ನೀರೆಲ್ಲ ಕುಡ್ಸಾಯ್ತು, ಬಾರೆ ಹೋಗೋಣ ಬಾರೆ, ನೆರಳಲ್ಲಿ ಕಟ್ಟಾಕ್ತೀನಿ ಬಾ.
ರಂಗಜ್ಜ, ಊಟ ಆಯ್ತಾ? ಗದ್ದೆಗೆ ನೀರ್ ಬಿಟ್ಟಿರಂಗಿದೆಯಾ? ಆ
ಮುಖಂಡ್ ಲಕ್ಷ್ಮಮ್ಮ, ಕರೆಂಟ್ ಇವಾಗಿನ್ನೂ ಬಂತು, ಅದಕ್ಕೆ ಗದ್ದೆಗೆ ನೀರು ಬಿಟ್ಟಿದ್ದೀನಿ. ಹಸುಗ್ ಬೇರೆ ಬೆಳಗ್ಗೆಯಿಂದ ಬಿಸಿಲು ಬೇರೆ ಜಾಸ್ತಿ ಇತ್ತು, ನೀರು ಕುಡ್ಸಿರಲ್ಲ ಏನಿಲ್ಲ, ಅದಕ್ಕೆ ಹಸುಗ್ ನೀರು ಕುಡ್ಸಂಗೂ ಆಗುತ್ತೆ, ಗದ್ದೆಗೆ ನೀರು ಬಿಡಂಗೂ ಆಗುತ್ತಂತ ನೀರು ಬಿಟ್ಟಿದ್ದೀನಿ ಕಣಮ್ಮ. ಯಾಕಮ್ಮ ನೀನು ಬಂದ್ಯಾ ಇವತ್ತು ಹೊಲ್ತಾವು? ಎಲ್ಲೋಗಿದ ನಿಂಗಣ್ಣ? ಇಲ್ವಾ ಅವನು ಮಂತಾವ? ನೀನು ಕಳ್ಸಿದಾನಲ್ಲ ಹೊಲ್ತಾವ, ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ಹೊಲ್ತಾವ?
ಕಣ್ರಂಗಜ್ಜ, ನಮ್ಮ ಅಪ್ಪ ಇವತ್ತು ತಿಪ್ಟೂರಿಗೆ ಹೋಗಿದೆ, ಏನೋ ಬ್ಯಾಂಕ್ ತವ ಏನೋ ಕೆಲಸ ಐತಂತ, ಏನೋ ಫೋನ್ ನಂಬರ್ ಏನೋ ಲಿಂಕ್ ಮಾಡಿರಿಲ್ವಂತೆ, ಅದಕ್ಕೆ ಬ್ಯಾಂಕ್ ಅಕೌಂಟ್ಗೆ ಫೋನ್ ನಂಬರ್ ಲಿಂಕ್ ಮಾಡಿ ಬರ್ಬೇಕು ಅಂತ ನಮ್ಮ ಹುಡುಗನು ನಮ್ಮ ಅಪ್ಪ ಇಬ್ರಾಳು ಹೋಗಿದಾರೆ ಕಣ್ರಂಗಜ್ಜ. ಅದಕ್ಕೆ ನಾನೇ ಒಂದೆರಡು ಹಸು ಕುರಿ ಮರಿಗಳಿದ್ವಲ್ ನೋಡು, ಅವನು ಹೊಡ್ಕೊಂಬಂದೆ ಇನ್ನೇನ್ ಮಂತಾವ್ ಇನ್ನೇನ್ ಕಟಾಕಣ ಅಂತ.
ಕಣಮ್ಮ ಲಕ್ಷ್ಮಮ್ಮ, ನಿನಗೆ ಹುಷಾರಿರಲ್ಲ ಏನಿಲ್ಲ, ನೀನೇನಕ್ಕೆ ಬರಕ್ ಹೋದೆ ಈ ಬಿಸಿಲಲ್ಲಿ? ಹಾ, ಮಂತಾವ್ಲೆ ಕಟ್ಟಾಕದಲ್ವೇನಮ್ಮ? ಕಟ್ಟಾಕಿ ಒಂಚೂರು ಮೇವ್ಗಿವ್ ಏನಾರ ಹಾಕಿದ್ರೆ ಆಗ್ತಿರಲ್ವಾ? ಆಹಾ, ನೀನ್ ಸರಿಯಾದ ದಳ್ಕೊಂಡ್ ಬಿಡು ನೀನು. ಆ ಹುಡ್ಗಂಗೂ ಗೊತ್ತಾಗಲ್ಲ ಏನಿಲ್ಲ, ನಿನಗೇನು ಕಳ್ಸಕ್ ಹೋದ ಆ ಹುಡುಗ? ಹಾ, ಬೆಳಿಗ್ಗೆನೇ ಮೇವೇನಾರ ಕೊಯ್ಕೊಂಬಂದು ಹಾಕೋಗಿದ್ರೆ ಆಗ್ತಿರಲ್ವಾ? ಹಾ
ಕಣ್ರಂಗಜ್ಜ, ನಮ್ಮ ಅಪ್ಪ ಪಾಪ ಬೆಳಿಗ್ಗೆನೇ ಮೇವೆಲ್ಲ ಕುಯ್ಕೊಂಬಂದು ಇನ್ನೇನ್ ಎರಡೆರಡು ಕುರಿ ಮರಿ ಅಲ್ವಾ, ಇನ್ನೇನು ಮೇವೆಲ್ಲ ಇಲ್ಲೇ ಇತ್ಕಣೆ, ಇಲ್ಲೇ ಮಂತಾವ್ಲೆ ಕಟ್ಟಾಕು ಅಂತ ಹೇಳು, ಕಟ್ಟಾಕಿ ಮೇವು ಹಾಕಂತ ಹೇಳು ಹೋಗಿತ್ತು. ನಾನಿದ್ದವಳು ಮಂತ ಕುಂತು ಕುಂತು ನನಗೂ ಬೇಜಾರಾಗ್ತಿತ್ತು. ಇನ್ನೇನು ಬಹಳ ದಿವಸ ಆಗಿತ್ತು ಹೊಲ್ತಾವೆಲ್ಲ ಬಂದು, ಅದಕ್ಕತ್ಲಾಗಿ ಹೊಲ ಎಲ್ಲ ನೋಡ್ಕೊಂಡು ಆಗೋಕೆ ಇವು ಒಂದ್ ಸ್ವಲ್ಪ ಮೇವು ತಿನ್ಸ್ಕೊಂಡು ಹೋಗಂಗು ಆಗುತ್ತೆ, ಮೇವು ತಿನ್ಕೊಳ್ತವೆ ಅಂತ ಅತ್ಲಾಗೆ ಬಂದೆ ಕಣ್ರಂಗಜ್ಜ. ಇನ್ನೇನಿಲ್ಲ, ಇನ್ನೇನು ಹೋಗ್ತೀನಿ ಬಿಡು, ಎರಡೆರಡು ಕುರಿಗಳು ಅಲ್ವಾ.
ಸರಿ ಕಣ, ಆಯ್ತು ಹೋಗಮ್ಮ ಹಂಗಾರೆ. ಎರಡೆರಡು ಕುರಿ ಮರಿನ ಅದ್ ಯಾಕೆ ಹೊಡ್ಕೊಂಬಂದಿದ್ಯಾ? ಮೇವೇನ್ ಬೇಕಾದಷ್ಟಿದಾವೆ ನಿಮ್ದೇನು, ಮಂತಾವ್ಲೆನೇ ಮೇವೆಲ್ಲ ಕುಯ್ಕೊಂಬಂದು ಹಾಕ್ ಹೋಗಿದಾರಂತಿದ್ಯಾ? ಹೋಗ್ ಅಲ್ಲೇನೆ ಮೇವ್ ಹಾಕೊಂಡ್ ಕುತ್ಕೋ ಹೋಗ್ ಮಂತಾವ್ಲೆ, ಒಂದ್ ಗಳಿಗೆ ಸುಧಾರ್ಸ್ಕ. ಈ ಬಿಸಿಲಲ್ಲಿ ಯಾಕೆ ಅಯ್ಯ ಅಂತೀಯ? ತಿರ್ಗಾ ಜ್ವರ ಗಿರ ಬಂದು ಮೊನ್ನೆ ಇನ್ನು ನಿನ್ಗೆ ಹಾಸ್ಪಿಟ್ಲಿಂದ ಪಾಪ ಡಿಸ್ಚಾರ್ಜ್ ಮಾಡಿಸ್ಕೊಂಡ್ ಬಂದಿದ್ದಾರೆ, ಅಲ್ಲೇ ತಿರ್ಗಾ ನೀನ್ ಹಿಂಗ್ ಬಂದಿಯಲ್ಲಮ್ಮ, ಪಾಪ ತಿರ್ಗಾ ಅವನಿಗೆ ಅಯ್ಯ ಅನ್ನಿಸ್ಬೇಡ, ಹೋಗು.
ಸರಿ ಕಣ್ರಂಗಜ್ಜ, ಆಯ್ತು ಹೋಗ್ತೀಂತ. ಏನಂದ್ರೆ ನನ್ಗೂ ಮಂತ ಕುಂತು ಕುಂತು ಬೇಜಾರ್ ಕಣ್ರಂಗಜ್ಜ, ಅದಕ್ ಬಂದೆ. ಅಲ್ಲ ಕಣ್ರಂಗಜ್ಜ, ನಿಂತವೇನೋ ವಿಷಯ ಮಾತಾಡ್ಬೇಕಿತ್ತು, ನೀನ್ ಬೇರೆ ಬಹಳ ಅರ್ಜೆಂಟ್ ಅಲ್ಲಿದ್ಯಾ, ಹಸುಗಳು ಬೇರೆ ಕಟ್ಟಾಕ್ಬೇಕಂತಿದ್ಯಾ. ಹೋಗು, ಇನ್ನೊಂದ್ ದಿವಸ ಯಾವತ್ತಾದ್ರೂ ಬಿಡು ಮಾಡ್ಕೊಂಡ್ ಬಂದು ನಿಂತವಾಗ ಅವ್ರ ಜೊತೆ ಮಾತಾಡ್ಕೊಂಡ್ ಬರ್ತೀನಿ, ನಾಳೆ ನಡ್ದ್ರಲ್ಲಿ ಬರ್ತೀನಿ ಮಂತವ್ಳೆ. ಇನ್ನೇನು
ಕೆಲಸ ಏನಿಲ್ಲ, ಮಾತಾಡಮ್ಮ. ಅದೇನು ಅದ್ಯಾಕೆ ಹಿಂದೆ ಮುಂದೆ ನೋಡ್ತಿದ್ಯಾ? ನಂತ ಮಾತಾಡೋದಕ್ಕೆ ಏನಮ್ಮ ಅಂತ ವಿಷಯ ಏನ್ ಮಾತಾಡ್ಬೇಕಿತ್ತು ಹೇಳು. ಏನಾರ ಬಗೆಹರ್ಸೋದೇನಾರ ಇದ್ರೆ ಏನದ್ ಮಾಡ್ತೀನಿ ನಾನು. ನೀನ್ ಅದ್ಯಾಕೆ ಹಿಂದೆ ಮುಂದೆ ನೋಡ್ತಿದ್ಯಾ?
ಅಂತ ಬಗೆಹರಿಸೋ ವಿಷಯ ಏನಿಲ್ಲ ಕಣ್ರಂಗಜ್ಜ, ಅಂತದೇನ್ ತೊಂದ್ರೆ ಏನಿಲ್ಲ. ಏನಂದ್ರೆ ನಮ್ಮ ಹುಡ್ಗಂಗೆ ಚೆನ್ನಾಗಿರೋ ಒಂದ್ ಸಂಬಂಧ ಯಾವ್ದಾರ ಸಿಕ್ಕಿರೆ ನೋಡ್ ರಂಗಜ್ಜ ಅಂತ ಹೇಳೋಣ ಅಂತ ಬಂದೆ ಕಣ್ರಂಗಜ್ಜ. ನಿಂತವು ಹುಡುಕ್ತಿದೀವಿ ಮದ್ವೆ ಮಾಡೋದಕ್ಕೆ, ನೋಡಿದ್ರೆ ಸಂಬಂಧ ನೀನು ಯಾವ್ದು ಸೆಟ್ ಆಗ್ತಿಲ್ಲ. ಆ ಹುಡ್ಗ ಯಾಕ ಮದ್ವೆ ಇವಾಗ್ಲೇ ಆಗಲ್ಲ ಅಂತ ಹೇಳ್ತಿದ್ದಾನೆ. ಅವ್ನ್ ಆಗಲ್ಲ ಅಂತ ನಾವ್ ಬಿಟ್ಕೊಂಡು ಹೋದ್ರೆ ಸರಿ ಆಗುತ್ತೆ ರಂಗಜ್ಜ? ವಯಸ್ಸಾತ ಬೇರೆ ಬರ್ತೈತೆ. ಅದಕ್ಕೆ ನೋಡಿ ಚೆನ್ನಾಗಿರೋ ಸಂಬಂಧ ಇದ್ರೆ ನಿಂಗ್ ಗೊತ್ತಿದ್ರೆ ಯಾವ್ದಾದ್ರು ಹೇಳ್ ರಂಗಜ್ಜ ಅಂತ ನಿನ್ಗೆ ಹೇಳೋಣ ಅಂತ ಬಂದೆ ಕಣ್ರಂಗಜ್ಜ.
ಅಮ್ಮ, ನಮ್ಮ ಹೇಮಂತುಂಗ ನೋಡತ್ಲ ಮಾಡೋದಲ್ವಾ? ಇನ್ನು ಎಷ್ಟು ದಿವಸ ಅಂತ ಹಿಂಗೆ ಬಿಟ್ಕೊಂಡು ಕೂತ್ಕೊಳ್ತೀಯ? ವಯಸ್ಸು ಬೇರೆ ಆಯ್ತಾ ಬಂತು, ಹುಡುಗಂಗೆ ಗೌರ್ಮೆಂಟ್ ಕೆಲಸನೂ ಸಿಕ್ಕೈತೆ. ಆ ನಿನಗ್ ಬೇರೆ ಹುಷಾರಿರಲ್ಲ ಏನಿಲ್ಲ ಅತ್ಲಾಗಿ ನೋಡ್ ಚೆನ್ನಾಗಿರೋ ಸಂಬಂಧ ನೋಡತ್ಲಾಗಿ ಮದ್ವೆ ಮಾಡಿದ್ರೆ ಆಗ್ತಿರಲ್ವೇನಮ್ಮ? ನಾನು ಆ ಹುಡುಗಂಗೂ 2-3 ಸಲ ಹೇಳಿದೀನಿ, ಆ ವಯಸ್ಸು ಬಂದಿರೋ ಹುಡುಗಂಗೆ ಇನ್ನು ಎಷ್ಟು ದಿವಸ ಅಂತ ಹಿಂಗೆ ಬಿಟ್ಕೊಂಡ್ತಿರ್ತೀಯಲ್ಲ ಪಾಪ, ಆ ಹುಡುಗಿಗೆ ಬೇರೆ ಹುಷಾರಿರಲ್ಲ ಏನಿಲ್ಲ. ಆ ನೋಡತ್ಲಾಗಿ ಚೆನ್ನಾಗಿರೋ ಸಂಬಂಧ ಹುಡ್ಕತ್ಲ ಮದ್ವೆ ಮಾಡೋದಲ್ವೇನೋ ಅಂತ ಒಂದ್ 24 ದಿವಸ ಹೇಳಿದೀನಿ. ಅವನು ಏನ್ ತಲೆಗೆ ಹಾಕೊಂಡ್ತಾನೆ ಎಲ್ವಾನಮ್ಮ? ಆ
ಇಲ್ಲ ಕಣ್ರಂಗಜ್ಜ, ಅವರು ಸಂಬಂಧಗಳು ಹುಡುಕ್ತಿದಾರೆ, ಒಂದ್ ಐದಾರು ಸಂಬಂಧ ನೋಡಿರು, ನೋಡ್ತಾನೆ ಇದಾರೆ. ಇನ್ನೂನು ಯಾವ್ದು ಇನ್ನೂ ಸೆಟ್ ಆಗಿಲ್ಲ ಏನಿಲ್ಲ. ಅದಕ್ಕೆ ನಿನಗೂ ಗೊತ್ತಿರೋ ಯಾರಾರ ಒಳ್ಳೆ ಹುಡುಗಿ, ಯಾರಾರ ಒಳ್ಳೆ ಮಂತನದವ್ರು ಯಾರು ಇದ್ರೆ, ಬುದ್ಧಿವಂತಿ ಹುಡುಗಿ ಇದ್ರೆ ನೋಡ್ ರಂಗಜ್ಜ, ನಿನಗೂ ಗೊತ್ತಿರುತ್ತಲ್ಲ ಅಂತ ನಿನ್ಗೂ ಒಂದ್ ಮಾತು ಹೇಳೋಣ ಅಂತ ಹೇಳ್ದೆ ಕಣ್ರಂಗಜ್ಜ. ಇದಾವ ಯಾವ್ದಾರ ಸಂಬಂಧಗಳು? ಚೆನ್ನಾಗಿರೋ ಹುಡುಗಿ, ಒಳ್ಳೆ ಬುದ್ಧಿವಂತಿ ಹುಡುಗಿ, ಮಂತನ ಚೆನ್ನಾಗಿರೋ ಹುಡುಗಿ ಯಾವ್ದಾರ ಇದ್ರೆ ಹೇಳ್ ರಂಗಜ್ಜ, ಅತ್ಲಾಗಿ ನೋಡತ್ಲ ಮದ್ವೆ ಮಾಡ್ಕೊಂಡ್ಬಿಡೋಣ ಅತ್ಲಾಗಿ. ಇನ್ನು ಎಷ್ಟ್ ದಿವಸ ಅಂತ ಹಿಂಗೆ ಬಿಟ್ಕೊಂಡು ಹೋಗೋದ ಆ ಹುಡುಗನ? ನನ್ಗೂ ಹುಷಾರಿರಲ್ಲ ಏನಿಲ್ಲ, ಅವಾಗ ಅವಾಗ ಕಾಯಿಲೆ ಬೀಳ್ತಿರ್ತೀನಿ. ನೋಡ್ ರಂಗಜ್ಜ, ಚೆನ್ನಾಗಿರೋ ಸಂಬಂಧ ಇದ್ರೆ.
ಸಂಬಂಧ ಇವಾಗ ಇನ್ಯಾವುದು ನನಗೆ ಗೊತ್ತಿರಂಗೆ ಯಾರು ಇಲ್ಲ ಕಣಮ್ಮ ಹುಡುಗಿ. ನೋಡಂತಡಿಯಮ್ಮ. ಮೊನ್ನೆ ಇನ್ನು ಮೊದಲೇ ಹೇಳಿದ್ರು ಆಗ್ತಿತ್ತು ಏನ. ಮೊನ್ನೆ ನಮ್ಮ ಪರಮೇಶಪ್ಪ ಇದ್ದ ನೋಡು, ಅವನ ಹುಡುಗಂಗೂ ನಮ್ಮ ನೆಂಟ್ರಲ್ಲೇನೆ, ನಮ್ಮ ಗೌರಜ್ಜಿ ಕಡೆಯವ್ರ ನೆಂಟ್ರು ಹುಡುಗಿ ಒಳ್ಳೆ BSc nursing ಏನೋ ಓದಿದ್ಲು, ತೋರಿಸಿದ್ದು. ನೋಡು ಹೆಂಗ ಮದ್ವೆನೂ ಮಾಡ್ಕೊಂಬಿಟ್ರು ಒಳ್ಳೆ ಹುಡುಗಿ. ನೀನ್ ನೋಡಿದ್ರೆ ಇನ್ನು ಇವಾಗ ಹೇಳ್ತಿದ್ಯಮ್ಮ. ನೋಡಂತ ಚೆನ್ನಾಗಿರೋ ಸಂಬಂಧ ಹುಡುಕ್ತೀನಿ ನಾನು, ಬೇರೆ ಕಡೆ ಎಲ್ಲ ಹೇಳಿರ್ತೀನಿ. ನೋಡೋಣ, ನಮ್ಗೇನಾದ್ರು ಅಂಥವ್ರು ಯಾರು ಗೊತ್ತಾದ್ರೆ ನಿನಗೂ ಒಂದು ಮಾತು ಹೇಳ್ತೀನಿ, ನಮ್ಮ ಹುಡುಗಂಗೂ ಒಂದು ಮಾತು ಹೇಳ್ತೀನಿ ಅಂತ, ಸರಿನಾ?
ಸರಿ ಕಣ್ರಂಗಜ್ಜ, ಆಯ್ತಾ ನೋಡ್ರಿ.
ಅಲ್ಲ ಕಣಮ್ಮ, ಈಗ ಸಂಬಂಧ ನೋಡಂತ ಏನೋ ಹೇಳ್ತಿದ್ಯಾ ನೀನು. ಹುಡುಗಿ ಏನಾರು ಓದಿರ್ಬೇಕಾ, ಮನೆ ಕಡೆ ಎಲ್ಲ ಹುಡುಗಿರ ಮನೆ ಕಡೆ ಎಲ್ಲ ಚೆನ್ನಾಗಿರ್ಬೇಕಾ, ಹೆಂಗೆ ಏನು ಎತ್ತ ಅಂತ ಒಂದ್ ಸ್ವಲ್ಪ ಗೊತ್ತಾದ್ರೆ ನನಗೂ ನೋಡೋದಕ್ಕೆ ಸರಿ ಆಗುತ್ತಮ್ಮ. ಆ
ಯಾ ರಂಗಜ್ಜ, ಅವೆಲ್ಲ ನಾವೆಲ್ಲ ನೋಡ್ಕೊಂಡ್ ಕುತ್ಕೊಂಡ್ರೆ ಸರಿ ಆಗಲ್ಲ. ಹುಡುಗಿ ಏನಾರ ಓದಿರ್ಲಿ, ನಾವ್ ಅಷ್ಟೇ ಓದಿರ್ಲಿ ಇಷ್ಟೇ ಓದಿರ್ಲಿ ಅಂತ ಏನಿಲ್ಲ ನಮ್ಗೆ. ಏನಂದ್ರೆ ಹುಡುಗಿ ಒಂದ್ ಸ್ವಲ್ಪ ಲಕ್ಷಣ ಇದ್ದು ಒಳ್ಳೆ ಗುಣವಂತೆ ಹುಡುಗಿ, ಬುದ್ಧಿವಂತೆ ಹುಡುಗಿ ಇದ್ರೆ ಸಾಕ್ ನಮ್ಗೆ, ಇನ್ನೇನು ಬೇಡ. ಏನಂದ್ರೆ ನಮ್ಗೆ ಕಷ್ಟ ಸುಖಕ್ಕಾಗ್ಬೇಕು, ಒಳ್ಳೆ ಹುಡುಗಿ ಆಗಿರ್ಬೇಕು, ಬುದ್ಧಿವಂತೆ ಆಗಿರ್ಬೇಕು, ಮನೆ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಂತ ಒಳ್ಳೆ ಬುದ್ಧಿವಂತೆ ಹುಡುಗಿ ಇದ್ರೆ ಸಾಕ್ ನಮ್ಗೆ, ಇನ್ನೆಂತಾರು ಬೇಡ. ನೀನ್ ಅದು ಇದು ಅಷ್ಟೇ ಓದಿರ್ಬೇಕು ಇಷ್ಟೇ ಓದಿರ್ಬೇಕು, ಮನೆ ಕಡೆ ಚೆನ್ನಾಗಿರ್ಬೇಕು, ಅವೆಲ್ಲ ಏನು ನೋಡ್ಬೇಡ ಕಣ್ ರಂಗಜ್ಜ. ನೀನು ಒಳ್ಳೆ ಬುದ್ಧಿವಂತೆ ಹುಡುಗಿ, ನೀನು ಒಪ್ಪಿಗೆ ಆಯ್ತಂದ್ರೆ ಸಾಕು, ನೋಡ್ಕೊಂಡತ್ಲ ಮದುವೆ ಮಾಡ್ಕೊಳಣಂತೆ ಬೇಕಾದ್ರೆ ನಾವೇ ಖರ್ಚು ವೆಚ್ಚ ಎಲ್ಲ ಹಾಕೊಂಡು, ಸರಿನಾ?
ಹ್ಞೂ ಸರಿ ಕಣ, ಆಯ್ತು ಹೇಳಮ್ಮ ಹಂಗಾರೆ ನೋಡ್ತೀನಿ. ನೀನು ಇಷ್ಟೆಲ್ಲ ಧೈರ್ಯ ಕೊಡ್ತೀನಿ ಅಂದಮೇಲೆ ನಮ್ಮ ಹುಡ್ಗಂಗೆ ಏನು ಕಡಿಮೆ ಏನಾಗಿಲ್ಲ, ಗೌರ್ಮೆಂಟ್ ಕೆಲಸದಲ್ಲೂ ಇದ್ದಾನೆ, ಒಳ್ಳೆ ಬುದ್ಧಿವಂತ ಹುಡುಗ, ಎಂಥ ಕೆಟ್ಟ ಚಟನೂ ಏನೂ ಇಲ್ಲ, ಕುಡಿಯೋದು ಮತ್ತೊಂದು ಮಗದೊಂದು ಅಂಥದ್ದು ಏನೂ ಇಲ್ಲ ಹುಡುಗಂತಾವ. ನೋಡಂತ ಅಂತ ಹುಡುಗಂಗೆ ಹೆಣ್ಣು ಹುಡುಕ್ಲಿಲ್ಲ ಆಗುತ್ತೆ ನಮ್ಮ ಬುದ್ಧಿವಂತ ಹುಡುಗ. ನೋಡಂತ ಒಳ್ಳೆ ಬೆಲವಂತ ಹುಡುಗ, ತೂಕವಂತ ಹುಡುಗ, ನೋಡಿ ಚೆನ್ನಾಗಿರೋ ಸಂಬಂಧ ಹುಡುಕ್ತಿಂತ. ಹಾ 2 ದಿವಸ ತಡ ಆದ್ರೂ ಚೆನ್ನಾಗಿರೋ ಸಂಬಂಧ ಹುಡುಕಿ ನೋಡಿ ಮದುವೆ ಮಾಡೋಣಂತೆ ಸುಮ್ಮನಿರಮ್ಮ.
ಸರಿ ಕಣ್ರಂಗಜ್ಜ, ಆಯ್ತು. ಮಂತ ಹೋಗ್ತೀನಿ. ನಮ್ಮ ಅಪ್ಪ ಬೇರೆ ತಿಪ್ಟೂರಿಂದ ಬಂದು ಊಟ ಗೀಟ ಏನಾರ ಅಡಿಗೆ ಮಾಡ್ಕೊಡೆ ಅಂತ ಹೇಳುತ್ತೆ. ಅವ ಏನೋ ಶುಗರ್ ಅವರು ಜಾಸ್ತಿ ಹೊತ್ತು ಹೊಟ್ಟೆ ಹಸ್ಕೊಂಡಿರಲ್ಲ ಏನಿಲ್ಲ, ಹೋಟ್ಲು ಗೀಟ್ಲಲ್ಲಿ ಜಾಸ್ತಿ ತಿನ್ನಲ್ಲ ಅವರು, ಮಂತಾವಳೆ ಬಂದು ತಿನ್ನೋದು, ಎಷ್ಟೊತ್ತಾದ್ರೂ ಮಂತಾವಳೆ ಬಂದು ತಿನ್ನೋದು. ಹೋಗ್ತೀನಿ ಕಣ್ರಂಗಜ್ಜ, ಹೊತ್ತಾಯ್ತು.
ಕಣಮ್ಮ ಆಯ್ತು ಹೋಗು, ನನಗೂ ಕೆಲಸ ಐತೆ. ಇನ್ನೇನು ನಾನು ಮಂತವೆಲ್ಲ ಹಸ್ಗಳನ್ನ ಹೊಡ್ಕೊಂಡೋಗಿ ಇನ್ನೇನು ಹಾಲು ಕರೆದು ಹಾಲಾಕ್ ಬರಬೇಕು, ಒಂಚೂರು ಕೆಲಸ ಐತೆ ನನಗೂ. ಹೋಗಿ ಬರಮ್ಮ, ಒಳ್ಳೇದಾಗ್ಲಿ. ಇದೆಲ್ಲ ಕುಡ್ದಿದ್ದಾಳೆ, ಇನ್ನೇನು ಮೇವು ತಿಂತಿದ್ದಾಳೆ ಇಲ್ಲೇ. ಒಂದ್ಗಳಿಗೆ ನಾನು ಸುಧಾರಿಸ್ಕೊಂತೀನಿ ನೆರಳಲ್ಲಿ. ಇನ್ನೇನು ಬಿಸಿಲೆಲ್ಲ ಕಡಿಮೆ ಆದ್ಮೇಲೆ ಬೇಕಾದ್ರೆ ಮಂತ ಹೊಡ್ಕೊಂಡು ಹೋದ್ರೆ ಆಗುತ್ತೆ.
ಆಗ ಅಲ್ಲಿ ನೋಡ್ಲಾ ಚಂದ್ರ, ನಮ್ ತಾತ ಹೆಂಗ್ ಮಲ್ಕೊಂಡೈತೆ ನೋಡ, ಗೊರಕೆ ಹೊಡಿತಿರೋದ್ ನೋಡಲ್ಲಿ ಹೆಂಗ್ ಹೊಡಿತೈತಂತ. ಆಹಾ, ನನಗ್ ಮಾತ್ರ ಬೈತಿರುತ್ತೆ ಯಾವಾಗ್ಲೂ ನಿದ್ದೆ ಮಾಡ್ತೀಯ ಹಂಗೆ ಹಿಂಗೆ ಅಂತ. ಬೆಳಗಿನ ಜಾವ ಒಂದ್ ಕ್ಷಣ ತಡವಾಗಿದ್ರೆ ನಮ್ ತಾತ ಬೈತಿರುತ್ತೆ. ನೋಡಿ ಇಲ್ಲಿ ತೋಟದ ಹತ್ರ ಹೆಂಗ್ ನೆಮ್ಮದಿಯಾಗಿ ಮಲ್ಕೊಂಡೈತಂತ ನಮ್ ತಾತನ್ ಕತೆನ. ಕಣ್ಲ ಸುನಿಲ, ಅಲ್ಲಿ ನೋಡು ನಿಮ್ ತಾತ ಹೆಂಗ್ ಗೊರಕೆ ಹೊಡಿತೈತಂತ. ನಮ್ ತಾತನು ಹಂಗೆ, ನಿಮ್ ತಾತಕ್ಕಿಂತ ಜಾಸ್ತಿನೇ ಹೊಡಿತ್ ನಮ್ ತಾತ ಅಂತ ಗೊರಕೆ ಗೊತ್ತಾ ನಿನ್ಗೆ? ಇರ್ಲಿ ಬಿಡು. ಹಲೋ ಬಿಡಾತ್ಲ ಪಾಪ ನಿಮ್ ತಾತ ಮಲ್ಕೊಂಡೈತೆ, ಎದಳ್ಸ್ಬೇಡ ಬಿಡು. ನಾವೊಂದ್ ಗಳಿಗೆ ಆಟ ಆಡ್ಕೊಂಡು ಆ ತೋಟದಲ್ಲಿ ಸೀಬೆಕಾಯಿ ಅವು ಇವು ಕಿತ್ಕೊಂಬಂದು ತಿನ್ಕೊಂಡು ಅದಾದ್ಮೇಲೆ ಬೇಕಾದ್ರೆ ಎದಳ್ಸನಂತೆ. ಬಿಡ ಒಂದ್ ಗಳಿಗೆ ಮಲ್ಕೊಳ್ಳಿ ಪಾಪ ಒಂದ್ ಕ್ಷಣ. ಇಲ್ಲ ಕಣ್ ತಡಿಯೋ, ಮೊದ್ಲು ನೀರ್ ಕೊಟ್ಬಿಡೋಣ. ನೀರ್ ಬೇಕಾದ್ರೆ ಕುಡ್ದಾದ್ಮೇಲೆ ಒಂದ್ ಗಳಿಗೆ ಸುಧಾರ್ಸ್ಕೊಂಡು ಮಲ್ಕೊಳ್ಳಿ ಬೇಕಾದ್ರೆ. ಇಲ್ಲ ಅಂದ್ರೆ ಬೈಯುತ್ತೆ ಆಮೇಲೆ. ಮೊದ್ಲೇ ಯಾಕೆ ಎದಳ್ಸ್ ನೀರ್ ಕೊಡ್ಲಿಲ್ವೋ ಹಂಗೆ ಹಿಂಗೆ ಅಂತ. ಬಿಸಿಲು ಬೇರೆ ಜಾಸ್ತಿ ಐತೆ, ಬಾಯಾರಿಕೆ ಬೇರೆ ಆಗ್ತಿರುತ್ತೆ, ಎದಳ್ಸ್ತೀನಿ ತಡಿಯತ್ಲ ಕುಡ್ಕೊಳ್ಳಿ ನೀರು. ಲೋ ಲೋ ಸುನಿಲ, ಬೇಡ ಕಣ್ ಸುಮ್ನಿಲ್ಲ, ಎದಳ್ಸ್ಬೇಡ ಕಣೋ, ನನ್ನ ಮಾತ್ ಕೇಳು. ನಾವು ಮೊದ್ಲು ಸೀಬೆಕಾಯಿ ಹೋಗಿ ಕಿತ್ಕೊಂಬಂದ್ಬಿಡೋಣ ಸುಮ್ನಿರು. ಮತ್ತೆ ನಿಮ್ ತಾತ ಇದ್ರೆ ಏನಿಲ್ಲ, ಎಲ್ಲೂ ಹೋಗ್ಬೇಡ್ರಿ, ಸೀದಾ ಮನೆಗೆ ಹೋಗ್ರು. ಆ ಸೇದ್ರ ಪಾದ್ರಲ್ಲೆಲ್ಲ ಎಲ್ಲೂ ಹೋಗ್ಬೇಡ್ರಿ, ಆವು ಪಾವು ಇರ್ತವೆ ಅಂತ ಗದರಿಸಿ ಬೈದ್ ಕಳ್ಸತ್ ಕಣ್ಲ. ಸುಮ್ನಿರೋ, ಕಳ್ಸಲ್ಲ ಬೈದ್ ಕಣ್ ಸುಮ್ನಿರು, ನನ್ ಮಾತ್ ಕೇಳು, ಎದಳ್ಸ್ಬೇಡ. ನಾವ್ ಹೋಗ್ಬಿಟ್ಟು ಇವಾಗ ಸೀಬೆಕಾಯಿ ಎಲ್ಲ ಕಿತ್ಕೊಂಬರೋಣ, ಆಮೇಲೆ ಬೇಕಾದ್ರೆ ನಿಮ್ ತಾತಂಗೆ ಎದಳ್ಸಿದ್ರೆ ಆಗುತ್ತೆ. ನಮ್ ತಾತ ಏನು ಅನ್ನಲ್ ಕಣ್ ಸುಮ್ನಿರ್ಲ. ನಮ್ ತಾತಂಗೆ ಹೇಳೋದೇ ಬೇಡ, ನಾವು ಮನೆಗೆ ಹೋಗ್ತಿದೀವಿ ಅಂತ ಹೇಳ್ಬಿಟ್ಟು ಹೋಗಿ ನಾವು ಕಿತ್ಕೊಂಬಂದ್ರೆ ಆಗುತ್ತೆ, ಸುಮ್ನಿರು. ಅದೇ ಯಾಕೆ ಹಿಂಗ ಆಡ್ತೀಯ ನೀನು? ಏನಾರ ಮಾಡ್ಕೊಳಪ್ಪ, ನನ್ಗೇನಾಗ್ಬೇಕಾಯ್ತೆ. ನೀನು ಹೇಳದ್ ಮಾತ್ ಕೇಳಲ್ಲ ಏನಿಲ್ಲ. ನಿಮ್ ತಾತಂಗ್ ಗೊತ್ತಾಗಲ್ವ ನಾವ್ ಹೋಗೋದು? ಮನೆಗ್ ನೋಡಿದ್ರೆ ಇತ್ಲಾಗ್ ಹೋಗೋದು, ಈ ಕಡೆ ಹೋದ್ರೆ ನಿಮ್ ತಾತ ಮುಂದೆ ನಾವಿಬ್ರಾಳು ಎಲ್ಲ ಹೋಗ್ತಿದೀವಿ ಅಂತ ಗೊತ್ತಾಗೋದು, ಸುಮ್ನಿರು. ನಿನ್ಗೆ ಹೇಳೋದೇ ಅರ್ಥ ಆಗಲ್ಲ ಕಣ್ಲ ನಿನ್ಗೆ. ಸರಿ ಸರಿ ಆಯ್ತು ಬಿಡಪ್ಪ ಹಂಗಾರೆ. ನೀನ್ ಹೇಳ್ದಂಗೆನೆ ಮಾಡೋಣ, ಎದಳ್ಸೋದ್ ಬೇಡ. ನಮ್ ತಾತನ ಹತ್ರ ನೀ ಇಲ್ಲೇ ಬಾಟ್ಲಿ, ನೀರಿನ ಬಾಟ್ಲಿ ಇಟ್ಬಿಡ್ತೀನಿ, ಇಟ್ಬಿಟ್ಟು ಹೋಗ ನಡಿ ಇನ್ನೇನು.
ಈ ಹುಡುಗರು ಯಾಕೆ ಇಲ್ಲಿ ಬಂದಾರ ಏನ? ಹಾ ಲೇ ಪಾಪ, ಯಾಕ್ರ ಇಲ್ಲಿ ಬಂದಿದ್ದೀರಾ? ಯಾಕ್ರ ಏನಾಯ್ತ್ರ?
ಆಗ ಅಲ್ಲಿ ನೋಡ್ಲ ಸುನಿಲ, ನಿಮ್ ತಾತ ಎದ್ದೈತಲೆ. ನೋಡು, ನನಗೆ ನೀ ಏನಾರ ಮಾಡ್ಕೊ ಹೋಗು. ನಿಧಾನಕರ ಮಾತಾಡ್ಲಾ ಅಂತ ಬಡ್ಕಂಡೆ ನಿನ್ಗೆ, ಜೋರಾಗ್ ಜೋರಾಗ್ ಮಾತಾಡಿ ಎದಳ್ಸಿದ್ಯಾ. ಇವಾಗ ಕಳಿಸ್ಲಿಲ್ಲ ಅಂದ್ರೆ ಇರೋದ್ ನಿನ್ಗೆ. ಹೋಗತ್ಲಾಗಿ ಹೋಗು, ನಿಮ್ ತಾತ ಮಾತಾಡ್ತೈತೆ, ಅದೇನ್ ನೀರ್ ಕೊಡು ಹೋಗು ಇನ್ನೇನು.
ಯಾಕ್ಲ ಪಾಪ ನೀರ್ ತಗೊಂಬಂದೇನೋ? ಈ ಬಿಸಿಲಲ್ಲೇನೋ ಬರೋದು ಪಾಪ ನೀನು? ನಾನೇ ಮಂತ ಬರ್ತಿರಲ್ವ ಇನ್ನೇನು ಹಸ ಹೊಡ್ಕೊಂಡು? ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ತಗೊಂಬ ಇಲ್ಲಿ. ಹೆಂಗ ಬಾಯಿ ಏರ್ಸೈತು, ಹೆಂಗ ನೀರಾರ ತಗೊಂಬಂದೆ.
ತಾಯ್ ನಾನೇನ್ ಬರ್ತಿರಲ್ ಕಣ್ತಾತ. ಅಜ್ಜಿ ನಿಮ್ ತಾತ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಕಣ್ಲ ಪಾಪ, ಹೋಗ್ ಸುಸ್ತಾಗಿರುತ್ತೆ, ಬಿಸಿಲು ಬೇರೆ ಜಾಸ್ತಿ ಐತಿ, ನೀರಿನ ಬಾಟ್ಲಿ ಏನು ತಗೊಂಡೋಗಿಲ್ಲ ಏನಿಲ್ಲ, ಬೆಳಿಗ್ಗೆ ಬೇರೆ ತಿಂಡಿ ತಿಂದಿತ್ತು, ಬಾಯಾರ್ಸಿರುತ್ತೆ, ಹೋಗ್ಲ ನೀರ್ ತಗೊಂಡೋಗು ಅಂತ ಹೇಳ್ತು, ಅದಕ್ಕೆ ನೀರಿನ ಬಾಟ್ಲಿ ತಗೊಂಡ್ ಬಂದೆ ಕಣ್ತಾತ. ತಗ ನೀರ್ ಕುಡಿ.
ಪಾಪ ಎಲ್ಲ ಹೋಗ್ಬೇಕಂತ ಏನೋ ಮಾತಾಡ್ತಿದ್ರಿ, ಹಾ ಎಲ್ಲೋಗ್ತಿದ್ದೀರ ಇಬ್ರಾಳುನು?
ಹಲೋ ಸುನಿಲ, ನಿಮ್ ತಾತ ಕೇಳಿಸ್ಕೊಂಡ್ಬಿಟ್ಟೈತ್ ಕಣ್ಲ, ನಾವ್ ಮಾತಾಡಿದೆಲ್ಲ ಕೇಳಿಸ್ಕೊಂಡ್ಬಿಟ್ಟೈತ್ ಕಣೋ. ನೋಡು ನನ್ನ ಮಗನೇ, ಇವಾಗ ಸಿಗಾಕೊಂಡು ಇವಾಗ. <laughs> ತಾತ ಎಲ್ಲೂ ಇಲ್ ಕಣ್ತಾತ, ಮತ್ತೆ ಮತ್ತೆ ಹೋಗ್ಬಿಟ್ಟು ಸೀಬೆಕಾಯಿ ಕಿತ್ಕೊಂಡ್ ಬರ್ತೀವಿ ಕಣ್ತಾತ. ನೀನ್ ಇಲ್ಲೇ ನೀರ್ ಕುಡಿತಿರೋ, ಒಂದ್ ಎರಡೆರಡು ಹೋಗ್ಬಿಟ್ಟು ಸೀಬೆಕಾಯಿ ಕಿತ್ಕೊಂಡ್ ಬರ್ತೀವಿ ಕಣ್ತಾತ, ಪ್ಲೀಸ್ ಕಣ್ತಾತ.
ಪಾಪ ನನ್ನ ಮಾತು ಕೇಳೋ, ಸೀಬೆಕಾಯಿ ಬೇಡ ಏನು ಬೇಡ, ಸೀದಾ ಮನೆಗೆ ನಡಿ. ಸೀಬೆಕಾಯಿ ಅಂತೆ ಸೀಬೆಕಾಯಿ ದಿನಾಲು ತಿಂತಿರ್ತೀರ, ಅದೆಷ್ಟು ತಿಂತೀರಪ್ಪ ಸೀಬೆಕಾಯಿ? ನಡಿ ಸುಮ್ಮನೆ ಮನೆಗೆ. ನಿನ್ನೆ ಇನ್ನೊಂದು ಹಾವು ನೋಡಿದೀನಿ, ಈ ಸೇದ್ರ ಪಾದ್ರಲ್ಲಿ ಹೋಗ್ಬಿಟ್ಟು ಏನಾರ ಹುಳ ಉಪ್ಟೆ ಏನಾರ ತುಳಿದು ಏನಾರ ಕಡ್ದು ಗಿಡ್ದು ಏನು ಬೇಡ, ಸುಮ್ಮನೆ ನಡ್ರಿ ಇವಾಗ ಮನೆಗೆ. ನನ್ಗೆ ಬೇಕಂದ್ರೆ ಬೇಕಾರೆ ನಾಳೆ ನಾಡ್ದ್ರಲ್ಲಿ ನಾನು ಕಿತ್ಕೊಂಬಂದು ಕೊಡ್ತೀನಿ. ಸಾಲ್ದಕ್ಕೆ ಆ ಸೀಬೆಕಾಯಿ ಮರದ ಮೇಲೆಲ್ಲ ಕೆಂಜ್ಗಾಕ ಬಂದೈತ್ ಕಣೋ, ಕೆಂಜ್ಗಾಕ ಗೂಡ್ ಕಟ್ಟೈತ್ ನೋಡು, ಎಲ್ಲ ಕಚ್ಬಿಡ್ತಾವ್ ನೋಡು. ಇವಾಗ್ಲೇ ಹೇಳ್ತಿದ್ದೀನಿ, ನಿನಗೆ ಬೇಕಂದ್ರೆ ಬೇಕಾದ್ರೆ ನಾನು ಗಣಿ ಕಡ್ಡಿ ಏನಾರು ತಗೊಂಡು ನಾಳೆ ನಾಡ್ದು ಕುಯ್ದು ಕೊಡ್ತೀನಿ. ನೀನು ಹೋಗಿ ಇವಾಗ ಮನೆಗೆ ಹೋಗ್ರಿ ಇಬ್ರಾಳು, ನೀನು ಎಲ್ಲ ಹೋಗೋದು ಬೇಡ.
ಬೇಕಾಗಿದೆ ನನ್ ಮಗಂಗೆ. ನಾನು ಹೇಳ್ದೆ ನಿಮ್ ತಾತಂಗೆ ಎದಳ್ಸ್ಬೇಡ ಕಣ್ಲ, ಎದಳ್ಸ್ಬೇಡ, ನಾವೇ ಹೋಗಿ ಕುಯ್ಕೊಂಬರೋಣ ಕಣ್ಲ ಸುನಿಲ ಅಂತ ಹೇಳಿದ್ರೆ, ಅಯ್ಯೋ ನಮ್ ತಾತ ಏನು ಅನ್ನಲ್ಕಂಡ್ ಬಾರ್ಲ ಅಂತ ಬಿಲ್ಡಪ್ ಕೊಟ್ಟ. ಆಗ್ಬೇಕಾಯ್ತೆ ಈ ನನ್ ಮಗಂಗೆ. ಆಗ್ಲಿ ಸುಮ್ನಿರು, ನನ್ಗೇನು ಇಲ್ಲ ಕಣ್ತಾತ, ನೀನ್ ಸುಳ್ಳು ಸುಳ್ಳೆ ಹೇಳ್ಬೇಡ, ಏನು ಇಲ್ಲ, ಹಾವು ಇಲ್ಲ, ಏನು ಇಲ್ಲ. ನೀನ್ ಅದ್ಯಾಕೆ ಹಿಂಗ್ ಎದುರಿಸ್ತೀಯ? ನಾವ್ ನೋಡ್ಕೊಂಡೋಗಿ ಒಂದ್ ಎರಡೆರಡು ಕಿತ್ಕೊಂಡ್ ಬರ್ತೀವಿ ಸುಮ್ನಿರು. ನಾವ್ ಮರ ಏನ್ ಹತ್ತಕ್ ಹೋಗಲ್ಲ, ಕೆಳಗಡೆಯಿಂದಾನೆ ಕಲ್ಲಿಂದ ಒಂದೆರಡು ಹೊಡೆದು ಕಿತ್ಕೊಂಡ್ ಬರ್ತೀನಿ ಕಣ್, ಸುಮ್ನಿರ್ ತಾತ, ಪ್ಲೀಸ್ ಕಣ್ ತಾತ.
ಏ ಪಾಪ, ನನಗೆ ಮೊದ್ಲೇ ಸುಸ್ತಾಗ್ತೈತಿ ಬಿಸ್ಲಲ್ಲಿ, ತಿರ್ಗಾ ನೀನ್ ಬೇರೆ ಅಯ್ಯ ಅನ್ನಿಸ್ಬೇಡ. ಹೇಳೋದೊಂದ್ಸಲಿ ಅರ್ಥ ಮಾಡ್ಕೋಬೇಕು. ಸೇದ್ರಲ್ಲಿ ಹೋಗ್ಬಿಟ್ಟು ಏನಾರ ಹುಳ ಉಪ್ಟೆ ಏನಾರ ಇರ್ತವೆ, ಏನಾರ ತುಳಿದು ಏನಾರ ಕಚ್ಗಿಚಿ ಅಧ್ವಾನ ಮಾಡ್ಕೊಂಡಿಯ ಅಂತ ನಾನು ಹೇಳಿದ್ರೆ ನೀನ್ ತಿರುಗ್ ಬೇರೆ ತಿರ್ಸ್ ಬೇರೆ ಮಾತಾಡ್ತೀಯ. ಸುಮ್ನೆ ಹೋಗದ್ ಕಲಿಯ, ಹೋಗ್ತೀಯಾ ಕುರುಂಬಾಳೆ ಕುಂಚಿಗೆ ತಗೊಂಡು ಏರಿಕ್ ಬಿಡೋದು ನಾನು. ಸುಮ್ನೆ ಹೋಗದ್ ಕಲಿ ಮನೆಗೆ.
ಸರಿ ಕಣ್ ಬಿಡು ತಾತ, ಅದ್ಯಾಕೆ ಹಿಂಗ್ ಬೈತಿದ್ಯಾ? ಹೋಗ್ತೀವಿ ಬಿಡು ಮನೆಗೆ. ನಮ್ಗೇನು ಕುಯ್ಕೊಂಬಂದ್ ಕೊಡು ನೀನೇನೇನೆ ನಾಳೆ ಅಷ್ಟೇ.
ಸರಿ ಸರಿ ಆಯ್ತು, ನಾನು ಕಿತ್ಕೊಂಬಂದ್ ಕೊಡ್ತೀನಿ, ಹೋಗ್ಲ ಪಾಪ. ಅಲ್ಲ ಕಂಡ್ಲ ಪಾಪ, ನಿಮ್ಮ ಅಜ್ಜಿ ಬಂದಿತ್ತ ಇಲ್ಲಿ ನೇತ್ರತೆ ಮಂತವ? ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಬಂದ್ ಕೊಟ್ಟು ಬಂದಿದ್ದೆ, ನಿಮ್ಮ ಅಜ್ಜಿ ಬಂದಿತ್ತೇನೋ ಪಾಪ, ನಿಮ್ ನೇತ್ರತೆ ಕೇಳ್ತಿತ್ತು ಅವಾಗ್ಲೇನೆ.
ತಾತೋಯ್ ಅಜ್ಜಿ ಅವಾಗ್ಲೇನೇನು ಬಂತು ನೇತ್ರತ್ತೆ ಮಂತವ, ಅತ್ತೆನೇನು ಹೋಗಿ ಅಜ್ಜಿ ಕರ್ಕೊಂಬಂತು ಕಣ್ತಾತ. ಖಾರಕ್ಕೆಲ್ಲ ರೆಡಿ ಮಾಡ್ಕೊಂತಿದ್ರು ಕೋಳಿ ಸಾಂಬಾರ್ ಮಾಡೋದಕ್ಕೆ. ತಾತೋಯ್ ನೋಡಿ ಇವಾಗ್ಲೇ ಹೇಳ್ತಿದೀನಿ, ನನಗೆ ಸೀಬೆಕಾಯಿ ಕಿತ್ಕೊಂಬಂದ್ ಕೊಡ್ಬೇಕು, ಮರ್ತ್ ಕಿರ್ತ್ ಬಂದ್ಯಾ ಮತ್ತೆ ನಾನ್ ಬಿಡ್ಗಿಡಲ್ಲ ನಿನ್ಗೆ ಕಿತ್ಕೊಂಬಂದ್ ಕೊಡ್ಲಿಲ್ಲ ಅಂದ್ರೆ. ನನಗ್ ಸೀಬೆಕಾಯಿ ಬೇಕೇ ಬೇಕು.
ಕಣ್ ಹೋಗ್ಲಾ ಪಾಪ, ಕಿತ್ಕೊಂಬಂದ್ ಕೊಡ್ತೀನಿ ಹೋಗು.
ನಡಿಲ್ಲ ಚಂದ ಹೋಗೋಣ, ನಮ್ ತಾತ ಬೇರೆ ಬೈತೈತೆ, ನಡಿ ಇನ್ನೇನ್ ಮಾಡಕ್ಕಾಗತ್ತೆ, ಹೋಗೋಣ ನಡಿ ಮನೆಗೆ. ಬೇಕಾಗಿದೆ ನನ್ ಮಗನೇ ನಿನ್ಗೆ, ನಾನು ಹೇಳಿಲ್ವಾ ನಿನ್ಗೆ? ನಿಮ್ ತಾತ ಕಳ್ಸಲ್ಲ ಕಳ್ಳ, ಎದಳ್ಸ್ಬೇಡ, ಒಂದ್ಗಳಿಗೆ ಮಲ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನಾವು ಕಿತ್ಕೊಂಬಂದ್ ಬೇಕಾದ್ರೆ ಕೊಟ್ಟು ನೀರ್ ಕೊಟ್ಟೋದ್ರೆ ಆಗುತ್ತೆ ಅಂತ ಹೇಳಿದ್ರೆ ನೀನ್ ನನ್ ಮಾತೆ ಕೇಳಿಲ್ಲ. ಬಾ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗನ್ ಬಾ ಮನೆಗೆ.
ಇದ್ಯಾಕ ಗೌರಜ್ಜಿ ಇಷ್ಟೊತ್ತಾದ್ರೆ ಯಾರು ಬರ್ಲಿಲ್ಲ? ಅಲ್ಲೇ ರಂಗಜ್ಜ ಹಾಲಾಗ್ ಬರ್ತೀನಿ, ಇನ್ನೇನ್ ಬರ್ತೀನಿ ಇಲ್ಲೇನೇನೆ ಸೀದಾ ಅಂತ ಹೇಳ್ತು, ಇಷ್ಟೊತ್ತವರೆಗೂ ಬರ್ಲಿಲ್ಲ ರಂಗಜ್ಜ. ನಾನು ನೋಡಿದ್ರೆ ಈ ಸರೋಜಮ್ಮಂಗು ಹೇಳ್ ಬಂದಿದ್ದೀನಿ, ಅಡಿಗೆ ಎಲ್ಲ ಎಲ್ಲ ಒಟ್ಟಿಗೆ ಎಲ್ಲರಿಗೂ ಇಲ್ಲೇ ಮಾಡಿದೀನಿ ಕಣಮ್ಮ, ಎಲ್ಲ ಒಟ್ಟಿಗೆ ಇಲ್ಲೇ ಊಟ ಮಾಡಿದ್ರೆ ಆಗುತ್ತೆ ಸಂಜೆ ಕಡೆಯಿಂದ, ಮನೆಯ ಕೆಲಸ ಎಲ್ಲ ಮುಗಿಸ್ಕೊಂಡು ಬಾರಮ್ಮ ಮಂತವ ಬೇಗ ಬಾರಮ್ಮ ಅಂತ ಹೇಳಿದೀನಿ. ನನ್ನ ಮಾತಿಗೆ ಬೆಲೆನೇ ಇಲ್ವಲ್ಲಜ್ಜಿ ನೋಡು. ಹಾ ಹಾ ಲಾಕಣ್ ಸುಮ್ನಿರಮ್ಮ, ಇಲ್ಲೇ ಬರ್ತಾಳೆ. ಏನಂದ್ರೆ ಆ ಹುಡುಗಿ ಅದು ಇದು ಕೆಲಸ ಇರುತ್ತೆ ನೋಡು, ಮನೇಲಿ ಕೆಲಸ ಮಾಡ್ತಿರ್ತಾಳೆ, ಅದಕ್ಕೆ ಒಂಚೂರು ತಡವಾಗಿ ಬರ್ತಾಳೆ. ಇನ್ನೇನ್ ಬರ್ತಾಳೆ ಸುಮ್ನಿರು, ನೀನ್ ಅದ್ಯಾಕೆ ಹಿಂಗ್ ಬೇಜಾರು ಮಾಡ್ಕೊಂತೀಯ? ಈ ಹುಡುಗರು ಎತ್ಲಾಗ ಹೋದ್ರು ಏನಮ್ಮ, ಅವಾಗ್ಲೇನೆ ವಜ್ಜಿಗೆ ನೀರೆಲ್ಲ ಕೊಟ್ಟು ತೋಟದಿಂದ ಬಂದವರು ಅದ್ ಎತ್ಲಾಗ ಹೋದ್ರು ಏನೋ, ಎಲ್ಲ ಆಟ ಆಡಕ್ ಹೋದ್ರು. ಹಾ ಯಾಕಂಡ್ ಗೌರಜ್ಜಿ, ಅವ್ರು ಇನ್ನೆಲ್ಲ ಹೋಗ್ತಾರೆ, ಇಲ್ಲೇ ಎಲ್ಲಾರು ಆಟ ಆಡ್ತಿರ್ತಾರೆ, ಸಣ್ಣ ಮಕ್ಳಲ್ವಾ, ಎಲ್ಲ ಆಟ ಆಡ್ತಿರ್ತಾರೆ, ಬರ್ತಾರೆ. ಇವರೇ ಬರ್ಲಿಲ್ಲಮ್ಮ ಇಷ್ಟೊತ್ತಾದ್ರು, ಅದೇ ಬೇಜಾರಾಗ್ತಿರೋದು ನನಗೆ. ಸರಿ ಕಣ್ ಗೌರಜ್ಜಿ, ಆಯ್ತು, ಅವ್ರು ಬರೋವರೆಗೂ ಇನ್ನೇನ್ ಕುತ್ಕೊಳ್ಳೋಣ, ಮುದ್ದೆ ಒಂದ್ ಮಾಡೋದೈತಲ್ಲ, ಮುದ್ದೆನೂ ಮಾಡ್ಬಿಡ್ತೀನಿ ಅತ್ಲಾಗಿ. ಅವ್ರು ಬಂದಾದ್ಮೇಲೆ ಅದು ಇದು ಮಾಡ್ಕೊಂಡ್ ಕುತ್ಕೊಂಡ್ರೆ ಸರಿ ಆಗಲ್ಲ, ಒಟ್ಟಿಗೆ ಅತ್ಲಾಗಿ ಬಂದಾದ್ಮೇಲೆ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಮುದ್ದೆ ಒಂದ್ ಮಾಡ್ಬಿಡ್ತೀನಿ ಕಣ್ ಗೌರಜ್ಜಿ ಅತ್ಲಾಗಿ. ಸರಿ ಕಣ್ ಹೋಗ ಮಾತ್ಲಾಗಿ, ಮುದ್ದೆ ಒಂದ್ ಐತೆ ಮಾಡ್ಬಿಡತ್ಲಾಗಿ, ಆಮೇಲೆ ಬೇಕಾದ್ರೆ ಒಂದ್ ಗಳಿಗೆ ಸುಧಾರ್ಸ್ಕೊಳನಂತೆ ಕುತ್ಕೊಳ್ಳುವಂತೆ. ಹೋಗು, ಮುದ್ದೆನೂ ಅತ್ಲಾಗ ಮಾಡ್ಬಿಡು.
ಎಲ್ಲ ಇದ್ಯಾಕೆ ಹಿಂಗ್ ಕುಂತೀಯ? ಅಡಿಗೆ ಎಲ್ಲ ಮಾಡಾಯ್ತೇನೆ? ಕೋಳಿ ಸಾರೆಲ್ಲ ಮಾಡಾಯ್ತಾ? ಹಾ, ಇಷ್ಟಾರಾಮ ಕುಂತೀಯ?
ಅಲ್ಲೇ ಹ್ಞೂ ಕಣಜ, ಇನ್ನೆಷ್ಟೊತ್ ಬೇಕು? ಅಲ್ಲೇ ಅಡಿಗೆ ಎಲ್ಲ ಮಾಡಲೇ ಅರ್ಧ ಗಂಟೆ ಒಂದ್ ಗಂಟೆ ಮೇಲಾಯ್ತು, ನಿಮಗ್ ಕಾಯ್ಕೊಂಡ್ ಕುತ್ಕೊಂಡಿದ್ಲು ಪಾಪ ಆ ಹುಡ್ಗಿ. ಇಷ್ಟೊತ್ತಾದ್ರೂ ಬರ್ಲಿಲ್ಲ ಕಣಜಿ, ರಂಗಜಾನು ಬರ್ಲಿಲ್ಲ, ಆ ಸರೋಜಮ್ಮನು ಬರ್ಲಿಲ್ಲ, ಇಷ್ಟು ಬೆಲೆ ಕೊಟ್ಟು ಕರೆದ್ ಬಂದ್ರು ಬರ್ಲಿಲ್ವಲ್ಲ ಅಜ್ಜಿ ಅಂತ ಪಾಪ ಆ ಹುಡ್ಗಿ ಬಹಳ ಬೇಜಾರ್ ಮಾಡ್ಕೊಂತಿದ್ಲು ಕಣಜ. ನೀನೊಂಚೂರು ಬಿರ್ನೆ ಬರೋದಲ್ವಾ? ಹಾ, ಯಾಕೆ ಅಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ ನೀನು?
ನೋಡ್ದೇನೆ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ನೀನ್ ಬೇರೆ ಮಂತವಿಲ್ಲ ಏನಿಲ್ಲ, ಆ ಹುಡುಗಿ ಬೇರೆ ಸರೋಜಮ್ಮ ಒಬ್ಳೆ, ನಾನ್ ಬೇರೆ ಹಾಲ್ ಕರ್ಕೊಂಡು ನಾನೇ ಹೋಗಿ ಹಾಲ್ ಕರ್ಕೊಂಡು ಡೈರಿ ತವ ಹಾಲ್ ಹಾಕ್ ಬಂದೆ. ಮಂತಾವ್ ಬೇರೆ ಅದು ಇದು ಕೆಲಸ ಬೇರೆ ಇದ್ವು, ಎಲ್ಲ ಕೆಲಸ ಮುಗಿಸ್ಕೊಂಡು ಆ ಹುಡುಗಿ ಬರ್ಬೇಕಲ್ವೇನೆ. ನಾನ್ ಬೇರೆ ಡೈರಿ ತಾವ ಒಂದ್ ಸ್ವಲ್ಪ ಒತ್ತಾಯ್ತು, ತಡವಾಗಿ ಬೇರೆ ಹೋದೆ, ಜನಗಳು ಜಾಸ್ತಿ ಬೇರೆ ಇದ್ದು. ಅತ್ಲಾಗಿಂದ ಬರ್ಬೇಕಾದ್ರೆ ಅಂಗಡಿ ಮಂತ ಒಂದ್ ಗಳಿಗೆ ಕೂತ್ಕೊಂಡು ಅದು ಇದು ಅವ್ರು ಇವ್ರು ಮಾತಾಡ್ಸ್ಕೊಂಡ್ ಬೇರೆ ನಿನ್ಕೊಂಡ್ಬಿಟ್ರು. ಮಾತಾಡ್ಸ್ಕೊಂಡ್ ಬರೋ ಅಷ್ಟೊತ್ತಿಗೆ ಒಂಚೂರು ತಡ ಆಯ್ತು ಕಣಮ್ಮ. ಇನ್ನೇನು ಊಟದ ಟೈಮಿಗೆ ಕರೆಕ್ಟಾಗಿ ಬಂದಿನಲ್ಲ, ಹೋಗತ್ಲಾಗಿ ಅಕ್ಕಂಬ ಹೋಗತ್ಲಾಗಿ, ಎಲ್ಲಾರು ಅತ್ಲಾಗ ಕೂತ್ಕೊಂಡು ಊಟ ಮಾಡೋಣತ್ಲಾಗಿ.
ತಡಿಯಜ್ಜ ಅತ್ಲಾಗ ಊಟ ಮಾಡೋಣಂತೆ, ಇನ್ನೇನು ಎಲ್ಲ ರೆಡಿ ಆಗೈತೆ, ಮುದ್ದೆ ಒಂದ್ ಮಾಡಿರಲ್ಲ, ಇನ್ನೇನು ಮುದ್ದೆ ಒಂದ್ ಮಾಡಕ್ ಹೋಗಿದ್ದಾಳ ಹುಡುಗಿ ಅತ್ಲಾಗಿ, ಮುದ್ದೆ ಮಾಡ್ಕೊಂಬರ್ಲಿ ಅತ್ಲಾಗಿ, ಹೊಟ್ಟೆ ಕೂತ್ಕೊಂಡ್ ಅತ್ಲಾಗ ಊಟ ಮಾಡಿದ್ರೆ ಆಗುತ್ತತ್ಲಾಗಿ. ಸರೋಜಮ್ಮ ಯಾಕೆ ಬರ್ಲಿಲ್ವಾ ಇಷ್ಟೊತ್ತಾದ್ರೂ?
ಕಣೆ ಸರೋಜಮ್ಮ ಕೆಲಸ ಎಲ್ಲ ಮುಗ್ದೈತಿನೇ, ನಾನು ಹೋಗ್ತೀನಿ ಕಣಮ್ಮಮ್ಮ ಅಂತ ಹೇಳಿ ಹೋದ್ಲು. ನಾನು ಡೈರಿ ತಾವ ಹಾಲಾಕಕ್ ಬಂದೆ ನೋಡು, ಅವಾಗ್ಲೇನೆ ನಾನು ಇನ್ನೇನು ಬೀಗ ಹಾಕೊಂಡು ಅಲ್ಲೇ ನೀನು ಹೋಗ್ತೀನಿ ಕಣಮ್ಮಮ್ಮ, ನೀನು ಅಲ್ಲಾಸನೆ ಅಲ್ಲೇ ಬಂದ್ಬಿಡ್ರಿ, ಇನ್ನೇ ಮಂತವೇನು ಬರಕ್ ಹೋಗ್ಬೇಡ್ರಿ ಅಂತ ಹೇಳಿ ಹಂಗೆ ಬಂದ್ಲು. ಇಷ್ಟೊತ್ತಾದ್ರೂ ಬರ್ಲಿಲ್ವಾ ಆ ಹುಡ್ಗಿ? ಏ ಆ ಹುಡುಗಿಗೂ ಮಂತವ ಅದು ಇದು ಕೆಲಸ ಬೇರೆ ಇರುತ್ತಲ್ಲೇ, ನೀನು ಬೇರೆ ಇವತ್ತು ಮಂತವ್ ಬೇರೆ ಇಲ್ಲ, ಇಲ್ಲಿ ಬಂದ್ಬಿಟ್ಟಿದ್ಯಾ, ಅದಕ್ಕತ್ಲಾಗಿ ತಡವಾಗಿ ಬರ್ತಿದ್ದಾಳೆ, ಇನ್ನೇನು ಬರ್ತಾಳೆ ಸುಮ್ನಿರು.
ಮತ್ತೆ ಅಡಿಗೆ ಎಲ್ಲ ಮಾಡಾಯ್ತಾ? ಸಾಂಬಾರೆಲ್ಲ ಮಾಡಿ ಯಾಕೆ ಒಬ್ರೇ ಕುಂತಿದ್ರ? ಎಲ್ಲಿ ನೇತ್ರಕ್ಕ ಎತ್ಲಾಗ ಹೋದ್ರು? ಕಣಮ್ಮ, ಸಾಂಬಾರೆಲ್ಲ ಮಾಡಾಯ್ತು. ನೇತ್ರತ್ತೆ ಇನ್ನೇನ್ ಮುದ್ದೆ ಒಂದ್ ಮಾಡ್ಬೇಕಿತ್ತು, ಅದಕ್ಕೆ ಮುದ್ದೆ ಒಂದ್ ಮಾಡ್ಕೊಂಬರ್ತೀನಿ ಕಣಜಿ ಅಂತ ಹೋದ್ಲು ಒಳಗಡೆ. ಹೋಗ್ಬಿಟ್ಟು ಒಂಚೂರು ಅದು ಮುದ್ದೆ ಕಟ್ತಿರ್ಬೇಕು, ಹೋಗ ಮಾತ್ಲಾಗಿ ಮುದ್ದೆ ಒಂದ್ ಕಟ್ಟಿಸ್ಕೊಂಡತ್ಲಾಗಿ ಎಲ್ಲ ತಗೊಂಬ ತಟ್ಟೆಗಿಟ್ಟೆ ಸಾಂಬಾರು ಅವೆಲ್ಲ ತಗೊಂಬ ಹೋಗತ್ಲಾಗ. ಪಾಪ ಹುಡುಗಿ ಒಬ್ಳೆ ಮಾಡ್ಬೇಕು, ಹೋಗತ್ಲಾಗಿ ಹೊಟ್ಟೆ ಕೂತ್ಕೊಂಡತ್ಲಾಗ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಬಿರ್ನೆ ಅತ್ಲಾಗಿ. ಸರಿ ಕಣತೆ, ಆಯ್ತು ಹಂಗೆ ಮಾಡ್ತೀನಿ ತಾಳ್ರಿ. ಈ ಪಾಪ ಸುನಿಲ ಎಲ್ಲ ಹೋಗಿದ್ರಿ? ಮಂತ ಒಂದ್ ಕ್ಷಣ ಕೂತ್ಕೊಳಲ್ಲ ಅಂತಿರಲ್ರು, ಎಲ್ರು ಹೋಗಿದ್ರಿ? ಏಯ್ ಸುಮ್ನಿರ, ಅದ್ ಯಾಕೆ ಹಿಂಗ್ ಬೈತೀಯ? ನಾವೆಲ್ಲೂ ಹೋಗಿರಲ್ಲ ಕಣಜಿ, ಒಂದ ಮಾಡಕ್ ಹೋಗಿದ್ದು. ಈ ವಜ್ಜಿಗೆ ಎಲ್ಲ ಹೇಳ್ಕೊಂಡ್ ಕೂತ್ಕೊಬೇಕು ನಾವು. ಸರಿ ಸರಿ ಆಯ್ತು, ಹೋಗ್ ಕೈ ತೊಳ್ಕೊಂಬರ್ರಿ. ಕೈ ಸೋಪ್ ಹಾಕೊಂಡ್ ಕೈ ತೊಳ್ಕೊಂಡು ಬರ್ರಿ, ಊಟ ಕೂತ್ಕೊಂಡ್ ಬರ್ರಿ. ಓ ಇಬ್ರಾಳನ್ನು ಅಲ್ಲೇ ತೊಳ್ಕೊಂಬಂದು ಕಣಜಿ, ನಲ್ಲಿಲಿ ಆಚೆ ಕಡೆನೆ ಸೋಪ್ ಹಾಕೊಂಡ್ ಕೈ ತೊಳ್ಕೊಂಬಂದು ಊಟ ಕೂತ್ಕೊಳ್ಳೋಣ ನಾವು. ಬಾರ ಚಂದ ಕೂತ್ಕೊಳ್ಳೋಣ ನಾವು ಊಟಕ್ಕೆ, ಹೊಟ್ಟೆ ಹಸಿತೈತ್, ಬಾರ ಕೂತ್ಕೊಳ್ಳೋಣ ನಾವು. ಕೋಳಿ ಸಾರು ಕೂತ್ಕೊಂಡು ಇವತ್ತು ತಿನ್ಬಿಡದೆ ಇವತ್ತು ಕೂತ್ಕ ಕೂತ್ಕ ನನಗೂ ಬಾಯಲ್ಲಿ ನೀರ್ ಬರ್ತೈತೆ. ಗೌರಜಿ, ಸಾಂಬಾರ್ ಚೆನ್ನಾಗೈತೆನಜ್ಜಿ? ಹಾ, ಚೆನ್ನಾಗ್ ಆಗೈತಾ? ನಮ್ಮನೆ ಹತ್ರಮ್ಮ ಸಾಂಬಾರೆಲ್ಲ ಬಹಳ ಚೆನ್ನಾಗೈತೆ. ನೀನು ಕೂತ್ಕೊಳ್ಳಮ್ಮ ಅತ್ಲಾಗಿ, ಹೊಟ್ಟೆ ಕೂತ್ಕತ್ಲಾಗಿ, ಇಲ್ಲೇ ನಮ್ ಜೊತೆನೆ ಊಟ ಮಾಡುವಂತೆ. ನೀನು ಒಬ್ಳೆ ಇನ್ನೇನಕ್ಕೆ ಆಮೇಲೆ ತಿಂತೀಯಾ? ಇಲ್ಲೇ ನಮ್ ಜೊತೆನೆ ತಿನ್ನುವಂತೆ. ಅಕ್ಕಳ ಮಾತ್ಲಾಗಿ ಹೊಟ್ಟೆ ಕೂತ್ಕೊಂಡು ಊಟ ಮಾಡೋಣ ಅತ್ಲಾಗಿ. ಕಣ್ ಗೌರಜ್ಜಿ, ನೀವು ಹೊಟ್ಟೆ ತುಂಬಾ ಊಟ ಮಾಡ್ರಿ, ನಾನು ಆಮೇಲೆ ನಿಮ್ಗೆಲ್ಲಾರ್ಗು ಬಡಿಸ್ಬಿಟ್ಟು ನೀವು ಊಟ ಮಾಡಾದ್ಮೇಲೆ ಕಡೆ ಕೂತ್ಕೊಂಡು ನಾನೆಲ್ಲ ಊಟ ಮಾಡ್ತೀನಿ. ತಟ್ಟೆ ಎಲ್ಲ ಎತ್ಬಿಟ್ಟು ನೀವು ಊಟ ಮಾಡ್ರಿ ಗೌರಜ್ಜಿ ಹೊಟ್ಟೆ ತುಂಬಾ ಮೊದ್ಲು. ರಂಗಜ್ಜ, ಮುದ್ದೆ ಏನಾರು ಬೇಕಾ? ಹಾಕಿಸ್ಕ ಇನ್ನೊಂದೆರಡು ಪೀಸು.
ಕಣಮ್ಮ, ನನಗೆ ಪೀಸ್ ಏನು ಬೇಡ ಸಾಕು. ಪೀಸ್ ಎಲ್ಲ ನಾನು ಜಾಸ್ತಿ ತಿನ್ನಲ್ಲ. ನಿಮ್ಮ ಅಜ್ಜಿ ಕೇಳಬೇಕಾದ್ರೆ ನನಗೆ ಇನ್ನೊಂದು ಅರ್ಧ ಬೇಕಾದ್ರೆ ಮುದ್ದೆ ಹಾಕ್ಬಿಡು, ಇನ್ನೊಂದು ಅರ್ಧ ಮುದ್ದೆ ತಿಂತೀನಿ. ಸಾಂಬಾರ್ ಭಾಳ ಚೆನ್ನಾಗಾಗೈತೆ.
ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ, ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.